Hello guys, welcome back to double seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ರೀಡಿಂಗ್ ಅಲ್ಲಿ ನಾನು ನಿಮಗೆ ಬಿಟ್ಟೋಗಿರುವಂತ ಪರ್ಸನ್ ಮತ್ತೆ ನಿಮ್ಮ ಜೀವನಕ್ಕೆ ಮರಳಿ ರಿಟರ್ನ್ ಬರೋದಕ್ಕೆ ರೆಡಿ ಇದ್ದಾರ, ಅವ್ರ ಮನ್ಸಲ್ಲಿ ಇವಾಗ ಯಾವ ಭಾವನೆಗಳು ಓಡ್ತಾ ಇದೆ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರೋ ಟಾಪಿಕ್, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಅಂಡ್ ಆಲ್ಸೋ ಈ ಒಂದು ವಿಡಿಯೋ ಬಂದು ಒಂದು ರಿಕ್ವೆಸ್ಟೆಡ್ ವಿಡಿಯೋ. ಒಬ್ಬ ಆ, ಆ, ನನ್ನ ಸಬ್ಸ್ಕ್ರೈಬರ್ಸ್ ಕಾಮೆಂಟ್ ಅಲ್ಲಿ ಮೆನ್ಷನ್ ಮಾಡಿದ್ರು. ಸೊ ಅದ್ರ ಸಲುವಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನೋಡೋಣ ಏನೆಲ್ಲ ಬರುತ್ತೆ. ನಿಮ್ಮ ಒಂದು ಪರ್ಸನ್ಗೆ ಮತ್ತೆ ನಿಮ್ಮ ಜೀವನಕ್ಕೆ ವಾಪಸ್ ಬರಬೇಕು ಅಂತ ಏನಾದ್ರೂ ಆಸೆ ಇದೆಯಾ? ಅವ್ರ ಮನಸ್ಸಲ್ಲಿ ಏನ್ ಥಾಟ್ ಹೋಗ್ತಾ ಇದೆ? ನಿಮ್ಮ ಅವರ ಮಧ್ಯೆ ಏನೇನೆಲ್ಲ ಆಗಿತ್ತು? ಸೊ ಆ ಸಿಚುವೇಶನ್ ಅಲ್ಲಿ ಲೈಕ್ ಏನ್ ಯೋಚನೆ ಮಾಡ್ತಾ ಇದ್ದಾರೆ ಆ ಸಿಚುವೇಶನ್ ಬಗ್ಗೆ ಅಂತ ಹೇಳಿ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು, ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನನ್ನ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ನೀವು ನನಗೆ ಲೈಕ್ ವಾಟ್ಸಪ್ ಕಾಲ್ ಅಥವಾ ಮೆಸೇಜ್ ಮಾಡಿಬಿಟ್ಟು ನೀವು ಪರ್ಸನಲ್ ರೀಡಿಂಗ್ಸ್ನ ತಗೊಳ್ಬೋದು, ಓಕೆನಾ? ಮತ್ತೆ ಇಲ್ಲಿ ಬಂದು ಆ, ನಾನು ಐದ್ ಕಾರ್ಡನ್ನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನೀವು ಯಾವ ಕಾರ್ಡನ್ನು ಲೈಕ್ you choose ಮಾಡ್ಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ಐದ್ ಕಾರ್ಡ್ಗಳ ಮುಖಾಂತರ ನಾನು ಆನ್ಸರ್ನ ಮಾಡ್ತಾ ಇದ್ದೀನಿ. ಹೋಪ್ಫುಲಿ ನಿಮಗೆ ಎಲ್ಲಾ ಕಾರ್ಡ್ಸ್ಗಳು ಕಾಣಿಸ್ತಾ ಇದೆ ಅಂತ ಅನ್ಕೊಂಡಿದೀನಿ. ನಾನು ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಯರು, ಆಂಜನೇಯ ಸ್ವಾಮಿಗಳು, ಅಮ್ಮನವ್ರನ್ನ ನೆನ್ಸ್ಕೊಂಡು ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೆನ್ಸ್ಕೊಂಡು ಆ ಒಂದು ಪರ್ಸನ್ ನೇಮು ಅಥವಾ ಮುಖನ ನೆನಪಿಸ್ಕೊಂಡು ಈ ರೀಡಿಂಗ್ ನ ನೋಡಿ, ಸೊ that ನಿಮ್ಗೂ ಕೂಡ ರೆಸೊನೇಟ್ ಆಗ್ಲಿ ಅಂತ ಹೇಳಿ. ಇನ್ ಕೇಸ್ ವಿಡಿಯೋ ರೆಸೊನೇಟ್ ಆಗಿಲ್ಲ ಅಂದ್ರೆ ನೀವು ಒಂದು ಜನರಲ್ ರೀಡಿಂಗ್ ತರ ವಿಡಿಯೋನ ನೋಡಿ ಎಂಜಾಯ್ ಮಾಡಿ, ಓಕೆನಾ? ಕೆಲವೊಬ್ರು ಕೇಳ್ತಾರ, ಲವ್ ಲವ್ ರೀಡಿಂಗ್ ಮಾಡಿದಾಗ ಮದ್ವೆ ಆದವರಿಗೂ ಇದು ಅಪ್ಲೈ ಆಗತ್ತಾ ಅಂತ ಹೇಳಿ. ಲವ್ ರೀಡಿಂಗ್ಸು ಮ್ಯಾಕ್ಸಿಮಮ್ ಯಂಗ್ ಕಪಲ್ಸ್ಗೆ ಅಥವಾ ಬ್ರೇಕಪ್ ಆದವರಿಗೆ, ಈ ತರ ಇರೋರಿಗೆ ಅಪ್ಲೈ ಆಗುತ್ತೆ. ಮ್ಯಾರೇಜ್ ಆದವರಿಗೆ ಆಲ್ರೆಡಿ ನಿಮ್ಮ ಒಂದು ಪಾರ್ಟ್ನರ್ ಇರ್ತಾರೆ ಅಲ್ವಾ? So most of the time ನೀವು ನಿಮ್ಮ ಪಾರ್ಟ್ನರ್ಸ್ ರೀಡಿಂಗ್ ನೋಡ್ಬೇಕಾಗತ್ತೆ. ಇಲ್ಲಿ ಮೊದಲನೇ ಕಾರ್ಡು ಸೆವೆನ್ ಆಫ್ ವಾಂಡ್ಸ್ ಬಂದಿದೆ. ಈ ವ್ಯಕ್ತಿ ಮೋಸ್ಟ್ಲಿ ಯೋಚನೆ ಮಾಡ್ತಾ ಇದ್ದಾರೆ, ಮೇ ಬಿ ನಾನು ಮತ್ತೆ ವಾಪಸ್ ಹೋದ್ರೆ ತುಂಬಾನೇ ಅಬ್ಸ್ಟಿಕಲ್ಸು ಓವರ್ಕಮ್ ಮಾಡ್ಬೇಕಾಗತ್ತೆ, ಈ ಒಂದು ರಿಲೇಶನ್ಶಿಪ್ನ ಸರಿ ಮಾಡೋದಕ್ಕೆ ತುಂಬಾನೇ ಕೆಲಸಗಳನ್ನ ಮಾಡ್ಕೋಬೇಕಾಗತ್ತೆ, ತುಂಬಾ ಕೆಲಸಗಳನ್ನ ಮಾಡ್ಬೇಕಾಗತ್ತೆ. ಮತ್ತೆ ಆ ಆ ಒಂದು ಸಿಚುವೇಶನ್ ನಿಮ್ಮ ಮತ್ತೆ ಅವರ ನಡುವೆ ಜಗಳ ಆಗಿರ್ಬೋದು, ಯಾವುದೋ ಒಂದು ಪ್ರಾಬ್ಲಮ್ಸ್ ಕ್ರಿಯೇಟ್ ಆದಾಗ ನೀವು ಅಥವಾ ಅವರು ಯಾರೋ ಒಬ್ರು ತುಂಬಾ ಸ್ಟ್ರಾಂಗ್ ಆಗಿ ರಿಲೇಶನ್ಶಿಪ್ ನ ಎಷ್ಟೇ ಕಷ್ಟ ಬರ್ಲಿ ಉಳಿಸ್ಕೋಬೇಕು ಅಂತ ಹೇಳಿ ನಿಂತ್ಕೊಂಡಿದ್ರಿ ಅಂತ ಅನ್ಸತ್ತೆ. ಬಟ್ ಆದ್ರೆ ಇಲ್ಲಿ ಒಂದು ಪರ್ಸನ್ ತುಂಬಾನೇ ನಾನೇ ಸರಿ ಇದ್ದೀನಿ, ನಾನ್ ಮಾಡಿದ್ದೆ ಸರಿ, ಈ ಒಂದು ಪರ್ಸನ್ ಸರಿಯಾಗಿಲ್ಲ, ಅಪೋಸಿಟ್ ಪರ್ಸನ್ ಸರಿಯಾಗಿಲ್ಲ, ನಾನು ಮಾರಲಿ ರೈಟ್ ಆಗಿದ್ದೀನಿ, ನಾನು ನಡೀತಾ ಇರುವಂತ ದಾರಿ ಕರೆಕ್ಟ್ ಆಗಿದೆ, ನಾನೇನ್ ತಗೊಂಡಿದ್ದೀನೋ ಆ ಡಿಸಿಷನ್ ಪರ್ಫೆಕ್ಟ್ ಆಗಿದೆ ಅಂತ ಹೇಳಿ ತುಂಬಾನೇ ಇನ್ನೊಂದು ಪರ್ಸನ್ ನ ಡಿಫೈನ್ ಮಾಡಿರೋದು ಇಲ್ಲಿ ಕಾಣಿಸ್ತಾ ಇದೆ. ಆಲ್ ಆಫ್ ಸಡನ್ ಎಲ್ಲ ಆಗಿ ಬಿಟ್ಟು ಹೋಗೋ ಟೈಮಲ್ಲಿ ನಾನು ಪ್ರಾಪರ್ ಆಗಿ ಡಿಸಿಷನ್ ತಗೊಂಡಿದ್ದೀನಿ ಅಂತ ಹೇಳಿ ಅವ್ರ ಮನ್ಸಲ್ಲಿ ಅವ್ರೇನ್ ಮಾಡಿದ್ದಾರೆ ಅದೇ ಸರಿ ಅನ್ಸಿದೆ, ಆ ನಾನ್ ಮಾಡಿರೋದೇ ಕರೆಕ್ಟ್ ಅಂತ ಹೇಳಿ ತುಂಬಾ ಸ್ಟ್ರಾಂಗ್ ಆಗಿ ಅವರು ತಲೆಯಲ್ಲಿ ಮನ್ಸಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ಅವ್ರಿಗೆ ಇನ್ನೊಂದ್ ಕಡೆ ಏನಿದೆ ಅಂದ್ರೆ, ಕೆಲವೊಂದ್ಸರಿ ರಿಟರ್ನ್ ಹೋಗ್ಬೇಕು ಅಂತ ಅನ್ನಿಸ್ದಾಗ ಮತ್ತೆ ಹೋದ್ರೆ ತುಂಬಾನೇ ಫೈಟ್ಸ್ ಆಗತ್ತೆ, ಮತ್ತೆ ನಾನು ಈ ರಿಲೇಶನ್ಶಿಪ್ ನ ಓವರ್ಕಮ್ ಮಾಡೋದಕ್ಕೆ ತುಂಬಾ ಕಷ್ಟ ಪಡ್ಬೇಕಾಗತ್ತೆ. ಅಂದ್ರೆ ಈ ರಿಲೇಶನ್ಶಿಪ್ ಅಲ್ಲಿ ಉಳ್ಕೊಳ್ಳೋದಕ್ಕೆ ತುಂಬಾನೇ ಡಿಫಿಕಲ್ಟೀಸ್ ನ ಓವರ್ಕಮ್ ಮಾಡ್ಬೇಕಾಗತ್ತೆ. ಬೇಡ ಆಗ್ದಿರೋ ಜಗಳಗಳು ಆಗ್ತಿರತ್ತೆ, ಬೇಡ ಆಗ್ದಿರೋಂತ ಫೈಟ್ಸ್ಗಳು ಆಗತ್ತೆ. ನಮ್ಮಿಬ್ರ ಮಧ್ಯೆ ಆಲ್ರೆಡಿ ಮನಸ್ತಾಪಗಳು ಬಂದ್ಬಿಟ್ಟಿದೆ. ಮತ್ತೆ ನಾನು ಹೋದ್ರೆ ಆ ಈ ಮನಸ್ತಾಪಗಳಿಗೆಲ್ಲ ಸರಿ ಮಾಡ್ಕೊಳ್ಳೋದಕ್ಕೆ ಕೆಲವೊಂದಷ್ಟು ರೀಸನ್ ಎಲ್ಲ ಕೊಡ್ಬೇಕು, ಅವ್ರಿಗೂ ಅದು ಸರಿ ಅನ್ಸ್ಬೇಕು, ಮತ್ತೆ ಕಾಂಪ್ರಮೈಸ್ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಕಷ್ಟ ಪಡ್ಬೇಕು ಅಂತ ಹೇಳಿ ಈ ವ್ಯಕ್ತಿ ಯೋಚನೆ ಮಾಡ್ತಿದ್ದಾರೆ. ಬೇಸಿಕಲಿ ನಿಮ್ಮ ಇಬ್ರು ಎನರ್ಜಿನೂ ಚೆನ್ನಾಗಿದೆ, ಒಂಥರ ಸ್ವರ್ಗನ ಭೂಮಿಗೆ ತಗೊಂಡ್ ಬಂದು ತಗೊಂಡ್ ಬಂದಾಗ ಯಾವ ತರ ಎನರ್ಜಿ ಇರುತ್ತಲ್ಲ ಆ ತರ ಒಂದು ಎನರ್ಜಿ. ಬಟ್ ಆದ್ರೆ ಆ ನೀವು ಯಾವ್ದೋ ಒಂದು ಸಿಚುವೇಶನ್ ಅಲ್ಲಿ ಆ ಫೈಟಿಂಗ್ ಮಾಡಿದಾಗ ಕೂತು ಮಾತಾಡ್ಕೊಂಡು ಅಂತ ಕೆಲಸ ಮಾಡಿಲ್ಲ. ಯಾವ್ದೋ ಒಂದು ಪರ್ಸನ್ ಮಾತ್ರ ನಾನ್ ಮಾಡಿರೋದೇ ಕರೆಕ್ಟ್ ಆಗಿದೆ, ನಾನು ಏನ್ ಡಿಸಿಷನ್ ತಗೊಳ್ತಿದ್ದೀನೋ ಅದೇನೆ ಕರೆಕ್ಟ್ ಆಗಿದೆ, ನಾನ್ ಯಾರ ಮಾತನ್ನು ಕೇಳೋ ಅಂತ ಅವಶ್ಯಕತೆ ಇಲ್ಲ ಅಂತ ಹೇಳಿ ತುಂಬಾನೇ ರೂಡ್ ಆಗಿ ಆಪೋಸಿಟ್ ಪರ್ಸನ್ಗೆ ಎಷ್ಟು ಹರ್ಟ್ ಆಗತ್ತೆ ಅಂತ ಗೊತ್ತಿಲ್ಲದಲೆ ಮಾತಾಡಿರೋದು, ಪದಗಳನ್ನ ಯೂಸ್ ಮಾಡಿರೋದು, ಫೈಟ್ ಮಾಡಿರೋದು, ಇನ್ನೊಬ್ರನ್ನ ಕೆಳಗಡೆ ಎಷ್ಟು ಎಳೆಯೋದಕ್ಕಾಗತ್ತೆ ಅಷ್ಟು ಎಳೆದು ಅವ್ರಿಗೆ ಅವಮಾನ ಮಾಡಿರೋದು, ನಾನೇ ಸರಿ ಇದ್ದೀನಿ, ನಿಮ್ ಕಡೆಯಿಂದಾನೇ ಎಲ್ಲ ತಪ್ಪಾಗ್ತಿದೆ ಅಂತ ಹೇಳಿ ಆ ಆ ಒಂದು ಪರ್ಸನ್ಗೆ ತುಂಬಾನೇ ಸ್ಪಿರಿಚುವಲಿ ಹರ್ಟ್ ಮಾಡಿರುವಂತದ್ದು ಕಾಣಿಸ್ತಾ ಇದೆ. ಈ ಪರ್ಸನ್ಗೆ ಇವಾಗ್ಲೂ ಅದೇನೇ ಇದೆ ಮನ್ಸಲ್ಲಿ, ನಾನ್ ಕರೆಕ್ಟ್ ಆಗಿದ್ದೀನಿ, ನಾನು ಏನ್ ಡಿಸಿಷನ್ ತಗೊಂಡಿದ್ದೇನೆ ಅದು ಕರೆಕ್ಟ್ ಆಗೇ ಇದೆ ಅಂತ ಹೇಳಿ ಇವಾಗ ಕೂಡ ಅದನ್ನೇ ಥಿಂಕ್ ಮಾಡ್ತಿದ್ದಾರೆ. ಕೆಲವೊಂದ್ಸರಿ ಇವರಿಗೆ ಅನ್ಸ್ಬೋದು, ಹೋಗಿ ಮಾತಾಡ್ಸೋಣ, ಹೋಗಿ ಏನಾಗಿದೆ ಅಂತ ಕೇಳೋಣ ಅಂತ ಹೇಳಿ. ಬಟ್ ಆದ್ರೆ ಆ ವ್ಯಕ್ತಿಗೆ ಮತ್ತೆ ಹೋದ್ರೆ ಮತ್ತೆ ಅದೇ ಜಗಳಗಳು, ಅದೇ ಮನಸ್ತಾಪಗಳು, ಮತ್ತೆ ಎಲ್ಲ ಸರಿ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಕಷ್ಟ ಪಡ್ಬೇಕಾಗತ್ತೇನೋ, ಯಾಕೆ ನಾನು ಮತ್ತೆ ಹೋಗ್ಬೇಕು, ನಿಜವಾಗ್ಲೂ ಹೋಗ್ಬೇಕಾ ಅಂತ ಹೇಳಿ ಎಲ್ಲೋ ಒಂದ್ ಕಡೆ ಅವರಿಗೆ ಕ್ವಶನ್ ಮಾಡ್ಕೊಳ್ತಾ ಇರ್ತಾರೆ. ಸೊ ನೋಡೋಣ ಸೆಕೆಂಡ್ ಕಾರ್ಡ್ ಏನ್ ಬರುತ್ತೆ ಅಂತ ಹೇಳಿ. ಸೆಕೆಂಡ್ ಕಾರ್ಡ್ ಬಂದ್ಬಿಟ್ಟು ಟೆನ್ ಆಫ್ ಸ್ವೋರ್ಡ್ಸ್ ಬಂದಿದೆ. ಟೆನ್ ಆಫ್ ಸ್ವೋರ್ಡ್ಸ್ ಒಂದು ತುಂಬಾನೇ ಸ್ಪಿರಿಚುವಲಿ ಹರ್ಟ್ ಆಗಿರುವಂತದ್ದು, ಬ್ಯಾಡ್ ಆಗಿ ಡೆಸ್ಟ್ರಾಯ್ ಆಗಿರುವಂಥದ್ದು, ಎಂಡ್ ಆಗಿರುವಂಥದ್ದು. ಈ ಒಂದು ರಿಲೇಶನ್ಶಿಪ್ ಯಾವ ತರ ಎಂಡ್ ಆಗಿದೆ, ಡೆಸ್ಟ್ರಾಯ್ ಆಗಿದೆ, ಮತ್ತೆ ಎಲ್ಲೂ ಕೂಡ ಒಂದು ಹೊಸ ಬಿಗಿನಿಂಗೇ ಇಲ್ಲದೆ ಇರೋ ತರ ಯಾವ ತರ ಎಂಡ್ ಆಗಿದೆ ಅಂತಾನೆ ಹೇಳ್ಬೋದು. ರೂಂಡ್ ಆಗಿದೆ, ಡಿಸ್ಟ್ರಾಕ್ಟ್ ಆಗಿದೆ ಅಂತ ಹೇಳ್ಬೋದು. ಆಲ್ ಆಫ್ ಸಡನ್ ನಿಮಗೂ ಅವ್ರಿಗೂ ಸಡನ್ ಆಗಿ ಸ್ಟಕ್ ಅಂತ ಅನ್ಸಿರ್ಬೋದು. ಏನಪ್ಪ ನಾ ಎಕ್ಸ್ಪೆಕ್ಟೇ ಮಾಡಿಲ್ಲ, ಈ ತರ ಎಲ್ಲ ಆಗೋಯ್ತಲ್ಲ ಅಂತ ಹೇಳಿ ಅನ್ಸಿರ್ಬೋದು. ಒಬ್ಬ ವ್ಯಕ್ತಿಗೆ ತಲೆಯಿಂದ ಕಾಲ್ವರೆಗೂ ಯಾವ ತರ ಹ್ಮ್ ಕತ್ತಿಗಳಿಂದ ಚುಚ್ಕೊಂತ ಬಂದಾಗ ಎಷ್ಟು ಹರ್ಟ್ ಆಗತ್ತೆ, ಅವ್ರು ಎಷ್ಟು ಪೇನ್ಫುಲ್ ಆಗಿರ್ತಾರೆ, ಯಾವ ತರ ಒಂದು ಸಿಚುವೇಶನ್ ಅಲ್ಲಿ ಗೋ ಥ್ರೂ ಹೋಗ್ತಾ ಇರ್ತಾರೆ, ಅದೇ ತರ ಆಲ್ ಆಫ್ ಸಡನ್ ನಿಮ್ಗೆ ಆಗಿದೆ. ಅಂಡ್ ಈ ಒಂದು ಸಿಚುವೇಶನ್ ಅಲ್ಲಿ ಎಂಡಿಂಗ್ ಏನಿತ್ತಲ್ಲ ಅದು ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಕೆಲವೊಬ್ಬರಿಗೆ ತುಂಬಾ ಅಂದ್ರೆ ತುಂಬಾನೇ ಸ್ಯಾಡ್ ಆಗಿದೆ, ಹೊರಗಡೆ ಬರೋದಕ್ಕೆ ತುಂಬಾನೇ ಕಷ್ಟ ಆಗಿದೆ. ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಹೊಸ ಬಿಗಿನಿಂಗ್ ಮಾಡೋದಕ್ಕೆ ಚಾನ್ಸೇ ಇಲ್ಲ, ಮತ್ತೆ ಇದನ್ನ ಸರಿ ಮಾಡ್ಕೊಳ್ಳೋದಕ್ಕೆ ಚಾನ್ಸೇ ಇಲ್ಲ. ಇದನ್ನ ಮತ್ತೆ ಹೊಸದಾಗಿ ಪ್ಯಾಚಪ್ ಮಾಡ್ಕೊಂಡು ಸರಿ ಮಾಡ್ಕೊಳ್ತೀನಿ ಅಂದ್ರೆ ತುಂಬಾನೇ ಕಷ್ಟ ಆಗತ್ತೆ. ಮತ್ತೆ ಯೂ ಟರ್ನ್ ತಗೊಳ್ಳೋದಕ್ಕೆ ಚಾನ್ಸೇ ಇಲ್ಲ, ಸಪ್ರೇಷನ್ ಆಗ್ಬಿಟ್ಟಿದೀವಿ, ಇನ್ನೇನು ರಿಲೇಶನ್ಶಿಪ್ ಎಂಡೇ ಆಗ್ಬಿಟ್ಟಿದೆ, ನಾವು ಈ ರಿಲೇಶನ್ಶಿಪ್ ನ ಕ್ಲೋಸ್ ಮಾಡ್ಕೊಂಡಿದೀವಿ ಅನ್ನೋ ತರ ಎಲ್ಲ ಅವ್ರ ಮನ್ಸಲ್ಲಿ ಆ, ಓಡ್ತಾ ಇದೆ. ಕೆಲವೊಬ್ರಿಗಂತೂ ಎಷ್ಟು ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಹೋಗಿ ಮ್ಯಾರೇಜ್ ವರ್ಗೂ ಫಿಕ್ಸ್ ಆಗಿ ಆ ಮ್ಯಾರೇಜು ಫೇಲ್ಡ್ ಆಗಿರೋದು, ಆ ಎಂಗೇಜ್ಮೆಂಟ್ ಬ್ರೇಕ್ ಆಗಿರೋದು, ಹೆಲ್ತ್ ಇಶ್ಯೂಸ್ ಬಂದಿರೋದು, ಮೆಂಟ್ ತುಂಬಾನೇ ಸ್ಟ್ರೆಸ್ ತಗೊಂಡಿರೋದು, ಲೈಕ್ ಏನೋ ತುಂಬಾ ಅಂದ್ರೆ ತುಂಬಾ ಬ್ರೈನ್ ನಾವು ಓವರ್ ಪ್ರೆಷರ್ ಹಾಕಿರೋದು ಬ್ರೈನ್ ಮೇಲೆ, ಇದೆಲ್ಲ ಕಾಣಿಸ್ತಾ ಇದೆ. ಏನಂದ್ರೆ ಈ ಥಿಂಗ್ಸು ಇದೊಂದು ಸಿಚುವೇಶನಲ್ ಕಾರ್ಡು. ಇವಾಗ ಏನೇನೆಲ್ಲ ಆಗಿ ಆಗಿತ್ತು, ಅವಾಗ ಏನೇನೆಲ್ಲ ಆಗಿತ್ತು, ಸೊ ಅದು ಆ ಒಂದು ಕ್ಷಣಕ್ಕೆ ಆಗ್ಬೇಕಾಗಿತ್ತು, ಅದರಿಂದ ನೀವೇನೋ ಒಂದು ಲೆಸನ್ ಕಲಿಬೇಕಿತ್ತೇನೋ, ಸೊ ಅದಕ್ಕೋಸ್ಕರ ಆಗಿದೆ. ನೀವು ಆ ಒಂದು ಸಿಚುವೇಶನ್ ನ ಪಾಸ್ ಮಾಡ್ಕೊಂಡು ಹೋದ್ರೆ ಸೊ ನಿಮ್ಗೆ ಮೋಸ್ಟ್ಲಿ ಮುಂದೆ ಆಗೋದೆಲ್ಲ ನೀಟಾಗಿ ಅರೇಂಜ್ಡ್ ಆಗಿ ಇರತ್ತೆ ಅಂತ ಹೇಳಿ ಅನ್ಸ್ ಅನ್ಸುತ್ತೆ. ಬಟ್ ಈ ಪರ್ಸನ್ ಏನ್ ಅನ್ಕೊಳ್ತಿದ್ದಾರೆ ಅಂದ್ರೆ ತುಂಬಾನೇ ಬ್ಯಾಡ್ ಆಗಿ ಡೆಸ್ಟ್ರಾಯ್ ಆಗ್ಬಿಟ್ಟಿದೆ ರಿಲೇಶನ್ಶಿಪ್, ತುಂಬಾ ಅಂದ್ರೆ ತುಂಬಾ ಜಾಸ್ತಿ ಡ್ಯಾಮೇಜ್ ಆಗಿದೆ, ಮ್ಯಾರೇಜ್ ವರ್ಗು ಹೋಗ್ಬಿಟ್ಟು ಫೇಲ್ಡ್ ಆಗಿದೆ. ಅಂಡ್ ನಾವು ಆಲ್ರೆಡಿ ಸಪ್ರೇಷನ್ ಆಗ್ಬಿಟ್ಟಿದೀವಿ, ಇನ್ನೇನು ಇದೊಂದು ಎಂಡಿಂಗ್ ತರಾನೇ ಆಗ್ಬಿಟ್ಟಿದೆ. ಇಲ್ಲದೆ ಇರೋಂತ ನನಗೆ ಸ್ಟ್ರೆಸ್ ತಗೊಂಡಿದ್ದೀನಿ ನಾನು, ಹೆಲ್ತ್ ಇಶ್ಯೂಸ್ ಬಂದಿದೆ ನಂಗೆ, ಆ ಆ ಒಂದು ಆಪೋಸಿಟ್ ಪರ್ಸನ್ ಕೂಡ ಅದೇ ತರ ಗೋತ್ರು ಹೋಗಿದ್ದಾರೆ.
ತುಂಬಾನೇ ಫೈಟಿಂಗ್ಸ್ ಆಗಿದೆ, ವಿರ್ಚುವಲಿ ಫೈಟಿಂಗ್ಸ್ ಆಗಿದೆ. ಮತ್ತೆ ಇದನ್ನ ಸರಿ ಮಾಡ್ಕೊಳ್ಳೋದಕ್ಕೆ ನಿಜವಾಗ್ಲೂ ಚಾನ್ಸ್ ಇದೆಯಾ ಅಂತ ಕೆಲವೊಂದ್ಸರಿ ಥಿಂಕ್ ಮಾಡ್ತಾ ಇದ್ದಾರೆ. ಮತ್ತೆ ಹೋದ್ರೆ ನನ್ನ ಬಗ್ಗೆ ಏನ್ ಅನ್ಕೊಳ್ತಾರೆ, ಮತ್ತೆ ನನ್ನ ಒಂದು ಲೈಕ್ ಇವನು ಆ ಜಗಳ ಆದಾಗ ನಾನು ಏನೇನೆಲ್ಲ ವರ್ಡ್ಸ್ ಯೂಸ್ ಮಾಡಿದೀನಿ, ಯಾವ ಯಾವ ತರ ಎಲ್ಲ ಅವರನ್ನ ಕೆಳಗಡೆ ಇಳಿಸೋದಕ್ಕೆ ಟ್ರೈ ಮಾಡಿದೀನಿ, ಅದೆಲ್ಲ ಈ ವ್ಯಕ್ತಿ ಮತ್ತೆ ಯೋಚನೆ ಮಾಡ್ಬೋದು, ನನ್ನ ಬಗ್ಗೆ ಇನ್ನೂ ಸಣ್ಣದಾಗಿ ಯೋಚನೆ ಮಾಡ್ಬೋದು ಅಂತ ಹೇಳಿ ಅವರೇ ಕ್ವಶನ್ ಮಾಡ್ಕೊಂಡು ಅವರೇ ಆನ್ಸರ್ ಮಾಡ್ಕೊಂತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಬಟ್ ಡೆಫಿನೆಟ್ಲಿ ಈ ಪರ್ಸನ್ ಅಂತೂ ಗೊತ್ತು ಈ ಒಂದು ರಿಲೇಶನ್ಶಿಪ್ ಎಷ್ಟು ಕೆಟ್ಟದಾಗಿ ಎಂಡ್ ಆಗಿದೆ, ಮತ್ತೆ ಸರಿ ಮಾಡೋದಕ್ಕೆ ತುಂಬಾ ಅಂದ್ರೆ ತುಂಬಾನೇ ವರ್ಕ್ ಮಾಡ್ಬೇಕು ಅನ್ನೋದು ಕೂಡ ಗೊತ್ತಾಗಿದೆ ಇಲ್ಲಿ. ಅಂಡ್ ಕೆಲವೊಬ್ರು ಲೈಕ್ ಇವನು ಇಲ್ಲಿ ಹೇಳ್ಬೇಕು ಅಂದ್ರೆ ಮಾಡೋಣ ಅಂತ ಮನ್ಸಿದೆ, ಎಲ್ಲೋ ಒಂದ್ ಪರ್ಸೆಂಟ್ ಅವರಿಗೆ ಹೋಗ್ಬೋದೇನೋ ಮಾತಾಡ್ಬೋದೇನೋ ಅಂತ ಹೇಳಿ. Because ಮೇಲೆಯಿಂದ ಕೆಳಗಡೆವರೆಗೂ ಕಾಲ್ವರೆಗೂ ಕತ್ತಿಗಳಿಂದ ಚುಚ್ಚಿದ್ರು ಕೂಡ ಅವರ ಕೈ ಸ್ವಲ್ಪ ಆ ಪಿಕ್ಚರ್ ಅಲ್ಲಿ ನೋಡ್ಬೋದು, ಕೈ ಸ್ವಲ್ಪ ಟಿಲ್ಟ್ ಆಗಿ ಸ್ಪಿರಿಚುವಲಿ ಅವರು ಇನ್ನು ಲೈಕ್ ಇವನು ಪ್ರೇ ಮಾಡಿದ್ರೆ ಏನಾದ್ರೂ ಆಗ್ಬೋದೇನಪ್ಪಾ ಅಂತ ಒಂದು ಮನ್ಸಲ್ಲಿ ಇರತ್ತಲ್ಲ, ಆ ಒಂದು ಚಾನ್ಸ್ ಇದೆ. ಬಟ್ ಸ್ಟಿಲ್ ಇದು ಈ ಪರ್ಸನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಲೈಕ್ ಇವನು ಹೋಗೋದ ಬೇಡ, ಇನ್ನು ಆ ವ್ಯಕ್ತಿ ತಲೆಯಲ್ಲಿ ಏನೊಂದು ಇನ್ಸಿಡೆಂಟ್ ಆಗಿದೆ, ಯಾವ ಒಂದು ಸತ್ಯ ಅವ್ರಿಗೆ ಗೊತ್ತಾಗಿತ್ತು, ಎಷ್ಟು ಇಲ್ಲಿ ಕಷ್ಟ ಇದೆ ಹೋದ್ರೆ ನಾನು ಎಲ್ಲ ಸರಿ ಮಾಡೋದಕ್ಕೆ, ಅದೇ ಓಡ್ತಿದೆಯಾ ಹೊರತು ನಾನು ಇನ್ನೂ ಒಂದ್ ಪರ್ಸೆಂಟ್ ಇದೆಯಲ್ಲ ಅದ್ರಲ್ಲಿ ಹೋಗಿ ಏನಾದ್ರೂ ಸರಿ ಮಾಡ್ಕೊಳ್ಳೋ ಅಂತ ಪ್ರಯತ್ನ ಮಾಡ್ಲಾ ಅಂತ ಹೇಳಿ ಅವಾಗ ಅವಾಗ ಯೋಚನೆ ಮಾಡ್ತಾರೆ ಅಷ್ಟೇ. But most of the time ಆಗಿರೋ ಇನ್ಸಿಡೆಂಟ್ ಬಗ್ಗೆನೇ ಯೋಚನೆ ಇರತ್ತೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ನೈಟ್ ಆಫ್ ಸೋರ್ಡ್ಸ್ ಬಂದಿದೆ. ನೈಟ್ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ಇದು ಒಂದು ಸಿಚುವೇಶನಲ್ ಕಾರ್ಡು. ಆ ಒಂದು ಟೈಮಲ್ಲಿ ನಿಮ್ಮ ಮತ್ತೆ ಅವರ ಜೊತೆ ಸಪ್ರೇಷನ್ ಆದಾಗ ಯಾವ್ದೋ ಒಂದು ಪರ್ಸನ್ ಬಗ್ಗೆ ಯಾವ್ದೋ ಒಂದು ನಿಜವಾದ ಅಂದ್ರೆ ಎಕ್ಸೆಪ್ಟೇ ಮಾಡಕ್ಕಾಗ್ದಿರುವಂತ ಒಂದು ಸತ್ಯ ಗೊತ್ತಾಗಿರುವಂತದ್ದು, ಆ ಒಂದು ಸತ್ಯದಿಂದ ಆ ವ್ಯಕ್ತಿ ತುಂಬಾನೇ ಶಾಕಿಗೆ ಒಳಗಾಗಿರುವಂತದ್ದು, ತುಂಬಾ ಸ್ಟ್ರೆಸ್ ಆಗಿರೋದು, ಏನಪ್ಪಾ ನನಗೆ ಗೊತ್ತಿಲ್ಲದಲೇ ಇದೆಲ್ಲ ಇತ್ತ, ನನಗೆ ಗೊತ್ತಾಗ್ಲಿಲ್ದಂಗೆ ಇಷ್ಟೆಲ್ಲ ನನ್ ಬೆನ್ನಿಂದ ನಡೆದಿದ್ಯಾ, ನಾನು ಇವ್ರು ನಂಬಿದ್ನಾ, ಸೊ ನನ್ನ ನಂಬಿಕೆಗೆ ಇಷ್ಟೊಂದು ದ್ರೋಹ ಆಯ್ತಾ, ನನ್ನ ನಂಬಿಕೆಗೆ ಅರ್ಹ ಅರ್ಹ ಅಲ್ದೇ ಇರೋ ಪರ್ಸನ್ ಜೊತೆ ನಾನು ಇಷ್ಟು ದಿನ ರಿಲೇಶನ್ಶಿಪ್ ಅಲ್ಲಿ ಇದ್ನಾ, ಈ ತರ ಎಲ್ಲ ಯೋಚನೆ ಮಾಡ್ತಿರೋದು. ಏನೋ ಆಲ್ ಆಫ್ ಸಡನ್ ಒಂದು ಸತ್ಯ ಅವರಿಗೆ ಬೆಳಕಿಗೆ ಬಂದಿರೋದು ಅಥವಾ ಗೊತ್ತಾಗಿರೋದು, ಯಾರೋ ಒಬ್ಬ ಪರ್ಸನ್ ಥರ್ಡ್ ಪಾರ್ಟಿ ಇರ್ಬೋದು ಅಥವಾ ಯಾರೋ ರಿಲೇಷನ್ಸು ಫ್ರೆಂಡ್ಸು ಯಾರೋ ಗೊತ್ತಿರೋವಂಥವ್ರು ನಿಮ್ ಬಗ್ಗೆನೋ ಅಥವಾ ಅವ್ರ ಬಗ್ಗೆನೋ ನಿಮಗೆ ಏನೋ ಹೇಳಿರುವಂಥದ್ದು. ಆ ಹೇಳಿರೋದ್ರಿಂದ ನೀವು ತುಂಬಾನೇ ಶಾಕ್ ಆಗಿ ಇಷ್ಟೆಲ್ಲ ಇತ್ತಾ ಅಂತ ಹೇಳಿ. ನಾನು ಮೋಸ್ಟ್ ಆಫ್ the time ಯಾವಾಗೆಲ್ಲ ಸಪ್ರೇಷನ್ ಕಾರ್ಡ್ಸ್ ತೆಗಿತೀನಿ, ಅಥವಾ ಬ್ರೇಕಪ್ ಆಗಿರುವಂತ ಕಾರ್ಡ್ಸ್ ನ ತೆಗಿತೀನಿ. ಯಾವಾಗ್ಲೂ ನನಗೆ ನೈಟ್ ಆಫ್ ಸೋರ್ಡ್ಸ್ ಬರುತ್ತೆ. ಒಂದು ನಿಮ್ಮ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದ್ಬಿಟ್ಟು ಸಪ್ರೇಷನ್ ಆಗಿರ್ತೀರಾ, ಇಲ್ಲ ಅಂದ್ರೆ most of the time third party ಯಾರೋ ಹೇಳ್ಕೊಟ್ಟಿರೋದು, ಇಲ್ಲ ಅಂದ್ರೆ ಯಾರಾದ್ರೂ ನಿಮ್ಮ ಫ್ರೆಂಡ್ಸು ಅಥವಾ ಅವರ ಫ್ರೆಂಡ್ಸು ಇಲ್ಲದೆ ಇರೋ ನೋಡಿ ಹೊಟ್ಟೆ ಉರಿ ಪಡ್ಕೊಂಡು ಈ ಒಂದು ರಿಲೇಶನ್ಶಿಪ್ ಹಾಳ್ ಹಾಳಾಗ್ಬೇಕು ಅಂತ ವಿಶ್ ಮಾಡಿ ಏನಾದ್ರೂ ಆ ಬೆನ್ನಿಂದ ಚೂರಿ ಹಾಕುವಂತ ಕೆಲಸ, ಆ ಉಲ್ಟಾ ಸೀದಾ ಮಾತಾಡಿ ಹಾಳ್ ಮಾಡಿರುವಂತದ್ದು, ಇಲ್ಲ ಅಂದ್ರೆ ರಿಲೇಟಿವ್ಸ್ ಕಡೆಯಿಂದ ಹಾಳಾಗಿರುವಂತದ್ದು, ಇಲ್ಲ ಅಂದ್ರೆ ನಮ್ಮ ಹಿತಶತ್ರುಗಳು ಅಂತ ಹೇಳ್ತೀವಿ ಗೊತ್ತಾ, ನಮ್ ಜೊತೆಲಿ ಇತ್ಕೊಂಡು ನಮಗೆ ಒಳ್ಳೆಯದು ಬಯಸೋ ತರ ನಾಟಕ ಆಡಿ ಇವ್ರಿಗೆ ಹಂಗಾಗ್ಬಾರ್ದು ಅಂತ ಶಾಪಗಳನ್ನ ಹಾಕೋದು ಅಥವಾ ಮನ್ಸಲ್ಲಿ ಕೆಟ್ಟದಾಗಿ ಬಯಸೋದು, ಈ ತರ ಪರ್ಸನ್ ಗಳಿಂದಾನೇ most of the time relationship ಹಾಳಾಗಿರತ್ತೆ. ಎಷ್ಟೋ ಸರಿ ನೀವ್ ಯಾವ ತರ ಇರ್ತೀರಾ ಅಂದ್ರೆ, ಓಕೆ ಓಕೆ ಅವ್ರು ಯಾರೋ ಬಂದು ನನಗೇನೋ ಹೇಳಿದ್ದಾರೆ, ನಾನು ಇಷ್ಟು ದಿನ ಈ ಪರ್ಸನ್ ಜೊತೆ ಇದ್ದೀನಿ, ಇಷ್ಟು ಪ್ರೀತಿಯಿಂದ ಇದ್ದೀನಿ, ನನ್ ಜೊತೆ ಇಷ್ಟು ನಂಬಿಕೆಯಿಂದ ನಡ್ಕೊಂಡಿದ್ದಾರೆ, ನಾನ್ ಯಾಕೆ ಈ ಪರ್ಸನ್ ಜೊತೆ ಕೂತ್ಕೊಂಡು ಮಾತಾಡಬಾರ್ದು, ಅದು ಸರಿನಾ ತಪ್ಪಾ ಅಂತ ಕೇಳಿ ಬಗೆಹರ್ಸ್ಕೊಂಬಾರ್ದು ಬಗೆಹರ್ಸ್ಕೊಂಬಾರ್ದು ಅಂತ ಹೇಳಿ ಒಂದು ಚಿಕ್ಕ ಪ್ರಯತ್ನ ಕೂಡ ಮಾಡಿರಲ್ಲ. ನೈಟ್ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ಅದೇ ತೋರ್ಸತ್ತೆ ಯಾವಾಗ್ಲೂ. ಆ ಒಂದು ಸಿಚುವೇಶನ್ ಅಲ್ಲಿ ನೀವು ಥರ್ಡ್ ಪಾರ್ಟಿಯ ಮಾತ್ ಕೇಳ್ಬಿಟ್ಟು ರಿಲೇಶನ್ಶಿಪ್ ನ ಹಾಳ್ ಮಾಡ್ಕೊಂಡಿರೋದು, ಯಾರೋ ನಿಮಗೆ ಗೊತ್ತಿಲ್ಲದೆ ಇರುವಂತ ಪರ್ಸನ್ ಅಥವಾ ಯಾರೋ ಫ್ರೆಂಡ್ಸ್ ಹೇಳಿದ್ರು ಅಂತ ನಂಬಿಟ್ಟು ಈ ಪರ್ಸನ್ ನ ದೂರ ಮಾಡಿರುವಂತದ್ದು ಅದನ್ನೇ ತೋರಿಸ್ತಾ ಇರತ್ತೆ. ಸೊ ಇಲ್ಲೂ ಕೂಡ ಅದೇ ಆಗಿದೆ. ನೈಟ್ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ಸಡನ್ ಆಗಿ ಯಾರೋ ಬಂದು ಹೇಳಿದ್ರು, ನೀವು ನಂಬಿದ್ರಿ, ಆ ಪರ್ಸನ್ ಜೊತೆ ಮಾತಾಡಿಲ್ಲ, ನಿಮಗೆ ಶಾಕ್ ಆಗಿದೆ, ಸ್ಟ್ರೆಸ್ ಒಳಗಾಗಿದ್ದೀರಾ, ನಿಮ್ಗೆ ಏನೋ ಒಂದು ವೇಕಪ್ ಕಾಲ್ ತರ ಅವರು, ಏ ನೀ ಎದ್ದೇಳ್ಬೇಕು, ನೀನ್ ಇವಾಗ ಲೈಕ್ ಏನೋ ಏ ನೀವು ಹುಷಾರಾಗ್ಬೇಕು ಅಂತ ಹೇಳ್ತಾರಲ್ಲ, ಆ ತರ ಬಂದ್ಬಿಟ್ಟು ನಿಮಗೇನೋ ಜ್ಞಾನೋದಯ ಕೊಟ್ಟಂಗೆ ಅದ್ರಿಂದ ನೀವು ಒಂದ್ ಒಳ್ಳೆ ರಿಲೇಶನ್ಶಿಪ್ ನ ಹಾಳ್ ಮಾಡ್ಕೊಂಡಿರೋ ತರ. ಸೊ ಇದೇ ಆಗಿರುತ್ತೆ ಮೋಸ್ಟ್ ಆಫ್ the time. ಇಲ್ಲೂ ಅಷ್ಟೇ ನೈಟ್ ಆಫ್ ಸೋರ್ಡ್ಸ್ ಅಲ್ಲಿ ಅದೇನೆ ತೋರಿಸ್ತಾ ಇದೆ. ನೀವು ಕೂಡ ಏನು ಯೋಚನೆ ಮಾಡಿಲ್ಲ, ಆ ಪರ್ಸನ್ ಜೊತೆ ಕೂತ್ ಮಾತಾಡೋ ಕೆಲಸ ಅಂತೂ ಮಾಡೇ ಇಲ್ಲ. ಸೊ ಆಲ್ ಆಫ್ ಸಡನ್ ನಾ ಹೇಳಿದ್ದೆ ಕರೆಕ್ಟು, ನಾನ್ ಮಾಡಿದ್ದೆ ಇದು ನಾನೇನ್ ಡಿಸಿಷನ್ ತಗೊಂಡಿದ್ದೀನಿ ಅದೇನೆ ಕರೆಕ್ಟು, ನಾನು ಹೋಗ್ತಾ ಇರೋ ಒಂದು ರೋಡೇನೆ ಕರೆಕ್ಟ್ ಆಗಿದೆ, ಆಪೋಸಿಟ್ ಪರ್ಸನ್ದೇ ತಪ್ಪು. ಕೆಲವೊಂದ್ಸರಿ ಯಾವಾಗ್ಲೂ ಎಲ್ಲಾ ಸಿಚುವೇಶನ್ ಅಲ್ಲಿ ಎಲ್ಲಾ ರಿಲೇಶನ್ಶಿಪ್ ಅಲ್ಲಿ ಏನೇ ಜಗಳಗಳಾದ್ರೂ ಏನೇ ಬ್ರೇಕಪ್ ಆದ್ರೂ ಆ ಪರ್ಸನ್ ಬಂದ್ಬಿಟ್ಟು ನಾನೇ ವಿಕ್ಟಮ್ಮು, ನನಗೆ ಮೋಸ ಆಗಿದೆ, ನನಗೆ ದ್ರೋಹ ಆಗಿದೆ ಅಂತ ಹೇಳ್ತಾರೆ ಹೊರತು ಆಪೋಸಿಟ್ ಪರ್ಸನ್ ಇಂದ ಲೈಕ್ ಕೂತ್ಕೊಂಡು ಮಾತಾಡಿ ಬಗೆಹರಿಸ್ಕೊಳ್ಳೋದು, ಅವ್ರ ಹತ್ರ ಕ್ಲಾರಿಟಿ ತಗೊಳ್ಳೋ ಅಂತ ವಿಚಾರ ಮಾಡೇ ಇರಲ್ಲ. ಸೊ ಎಷ್ಟೊಂದ್ ಸರಿ ಎಷ್ಟೊಂದ್ ಒಳ್ಳೆ ಒಳ್ಳೆ ರಿಲೇಶನ್ಶಿಪ್ಗಳು ಕೂಡ ಇದೇ ತರ ಹಾಳಾಗಿರತ್ತೆ. ಯಾರೋ ಒಬ್ರು ಗೊತ್ತಿಲ್ದವರಿಂದ ಗೊತ್ತಿಲ್ದವ್ರನ್ನ ನಂಬಿಟ್ಟು ಗೊತ್ತಿರೋರ್ನ ನೀವು ನಂಬಿಕೆಯಿಂದ ಇರುವಂತ ಪರ್ಸನ್ ನ ನೀವು ಆ ಲಾಸ್ಟ್ ಅಲ್ಲಿ ಅವ್ರ ಜೊತೆ ನೀವು ಕಾಂಪ್ರಮೈಸ್ ಮಾಡ್ಕೊಳ್ಳೋದಕ್ಕೂ ರೆಡಿ ಇರಲ್ಲ, ಆ ತರ ಆಗಿರತ್ತೆ. ಇಲ್ಲಿ ಪಾಪ ಅಪೋಸಿಟ್ ಪರ್ಸನ್ ಯಾವ ತರ ಆಗಿದೆ ಅಂದ್ರೆ, ತಂದೇನು ತಪ್ಪಿಲ್ಲ ಅಂದ್ರೂ ಕೂಡ ಆ ಒಂದು ಸಿಚುವೇಶನ್ ಅಲ್ಲಿ ತನ್ ಮೇಲೇನೆ ತಪ್ಪು ಹೊರ್ಸ್ಕೊಂಡು ಜಗಳ ಆಡಿರುವಂತದ್ದು, ಆ ಪಾಪ ಅವರೇ ವಿಕ್ಟಮ್ ಆಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ಇನ್ನು ಫೋರ್ತ್ ಕಾರ್ಡ್ ಬಂದ್ಬಿಟ್ಟು ಕ್ವೀನ್ ಆಫ್ ಸಾರ್ಡ್ಸ್ ಬಂದಿದೆ. ಕ್ವೀನ್ ಕ್ವೀನ್ ಆಫ್ ಸಾರ್ಡ್ಸ್ ಬಂದ್ಬಿಟ್ಟು ಯಾವುದೋ ಒಂದು ಲೇಡಿ ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಪ್ರಾಪರ್ ಆಗಿ ಪ್ಲಾನ್ ಮಾಡಿ ಬ್ರೈನ್ ಗೇಮ್ ಮಾಡಿರುವಂತದ್ದು. ಮತ್ತೆ ಏನಂದ್ರೆ ಲೈಕ್ ತುಂಬಾ ಡಾಮಿನೇಟಿಂಗ್ ಆಗಿರುವಂತ ಲೇಡಿ, ಒಂದ್ ಸ್ವಲ್ಪ ಬಾಸಿ ಕೈಂಡ್ ಆಗಿರುವಂತ ಲೇಡಿ ಆಗಿರ್ಬೋದು. ಅವರಿಂದ ಒಂದು ರಿಲೇಶನ್ಶಿಪ್ ಹಾಳಾಗಿರುವಂತ ಚಾನ್ಸಸ್ ಇದೆ. ಇನ್ ಕೇಸ್ ಅವರಲ್ಲ ಅಂದ್ರೆ ನಿಮ್ಮ ಒಂದು ಆಪೋಸಿಟ್ ಪರ್ಸನ್ ಏನಿದ್ದಾರೆ, ನಿಮ್ಮ ಎಕ್ಸ್, ಅವರು ಏನ್ ಅನ್ಕೊಳ್ತಿದ್ದಾರೆ ಅಂದ್ರೆ ನೀವು ತುಂಬಾ ಡಾಮಿನೇಟಿಂಗ್ ಇದ್ದೀರಾ, ನೀವು ಸ್ವಲ್ಪ ಬಾಸಿ ತರ ಆಡ್ತೀರಾ, ನೀವು ಅವರನ್ನ ಯಾವ ಪರ್ಸನ್ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀರಾ, ನೀವೇನ್ ಹೇಳ್ತೀರೋ ಅದೇ ನಡಿಬೇಕು. And most of the time like ತುಂಬಾನೇ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡುವಂತ ಪರ್ಸನ್ ನೀವು. ನೀವೇನ್ ಮಾಡ್ತೀರಾ ಅಂತಾನೆ ಗೊತ್ತಾಗಲ್ಲ, ನೀವು ಮಾಡಾದ್ಮೇಲೆನೆ ಅವ್ರಿಗೆ ಗೊತ್ತಾಗೋದು. ಆ ತರ ಒಂದು ಪರ್ಸನಾಲಿಟಿ ಇರುವಂತ ಆ, ಒಂದು ಹೆಣ್ಮಗಳು ನೀವು. ಆಮೇಲೆ ಆ, ನೀವೇನಾದ್ರೂ ಅವ್ರ ಜೊತೆ ಲೈಕ್ ಏನೋ ಇನ್ನೊಂದ್ ಕಡೆ ಏನ್ ಥಿಂಕ್ ಮಾಡ್ತಿದ್ದಾರೆ ಅಂದ್ರೆ, ಇನ್ನೊಂದ್ ಕಡೆ ಇನ್ನು ನಾನು ಮತ್ತೆ ಹೋಗಿ ಅವ್ರ ಲೈಫಲ್ಲಿ ಮೆಸ್ಅಪ್ ಮಾಡಕ್ಕಾಗಲ್ಲ, ಇನ್ ಕೇಸ್ ಏನಾದ್ರೂ ಮೆಸ್ಅಪ್ ಮಾಡಿದ್ರೆ ಅವ್ರಿಗೆ ಗೊತ್ತು ಏನ್ ಆಕ್ಷನ್ ತಗೊಳ್ಬೇಕು ಅಂತ, ಡೆಫಿನೆಟ್ಲಿ ಆ ಆಕ್ಷನ್ ತಗೊಂಡೇ ತಗೊಳ್ತಾರೆ ಅಂತ ಹೇಳಿ ಈ ಪರ್ಸನ್ ಯೋಚನೆ ಮಾಡ್ತಾ ಇದ್ದಾರೆ. ನೀವು ಒಂಥರ ತುಂಬಾ ಸ್ಟ್ರಾಂಗ್ ಆಗಿರುವಂತ ಲೇಡಿ ಇರ್ಬೋದು, ತುಂಬಾ ಸ್ಟ್ರಾಂಗ್ ಆಗಿರುವಂತ ಹೆಣ್ಮಗ್ಳು ಇರ್ಬೋದು, ತುಂಬಾನೇ ಸ್ವಲ್ಪ ಡಾಮಿನೇಟಿಂಗ್ ಕ್ಯಾರೆಕ್ಟರ್ ಇರುತ್ತಲ್ಲ ಆ ತರ. ನಿಮ್ಮ ಹತ್ರ ಯಾರು ಮೆಸ್ಅಪ್ ಮಾಡೋದಕ್ಕಾಗಲ್ಲ. ನಿಮ್ಮ ಜೊತೆ ಏನಾದ್ರೂ ಮೆಸ್ಅಪ್ ಮಾಡಿದ್ರೆ ನಿಮಗೆ ಗೊತ್ತು ಯಾವ ತರ ಆ ಪರ್ಸನ್ ಮೇಲೆ ಲೈಕ್ ಆ ಪರ್ಸನ್ ಆಟ ಆಡಿಸ್ಬೇಕು ಅಂತ ಹೇಳ್ಬಿಟ್ಟು. ನೀವು most of the time brain ನ ಯೂಸ್ ಮಾಡ್ತೀರಾ. ಅಂಡ್ ನಿಮಗೆ ಲೈಕ್ ಯುನೋ ನಿಮ್ ಜೊತೆ ಯಾರು ಮೆಸಪ್ ಮಾಡೋದಕ್ಕೆ ನಿಮ್ಗೆ ಬಿಡಲ್ಲ. ನೀವು ನಿಮ್ದೇ ಆದ ಬೌಂಡ್ರೀಸ್ ನ ಹೇಳ್ಕೊಂಡ್ಬಿಟ್ಟು ನೀನ್ ಅಲ್ಲೇ ಇರ್ಬೇಕು, ನಾನು ಇಲ್ಲೇ ಇರ್ತೀನಿ, ಸೊ ನೀವು ಎಷ್ಟಿದೆ ಅಷ್ಟ್ರಲ್ಲೇ ಇರ್ಬೇಕು, ಆ ತರ ಎಲ್ಲ ಮಾತಾಡ್ತಾರಲ್ಲ, ಆ ತರ ಒಂದು ಲೇಡೀಸು. ನಿಮಗೆ ನಿಮ್ದೇ ಆದ ಐಡಿಯಾಸ್ ಇದೆ, ನಿಮ್ ಜೀವನನ ನೀವ್ ಹೆಂಗ್ ಕಟ್ಕೋಬೇಕು ಅಂತ ಚೆನ್ನಾಗ್ ಗೊತ್ತಿದೆ. ಈವನ್ ಆ ಪರ್ಸನ್ ಕೂಡ ಫೀಲ್ ಮಾಡಿದ್ದಾರೆ ನಿಮ್ಮ ಹತ್ರ ಎನರ್ಜಿ ಇರೋದು, ನೀವ್ ಯಾರ ಮೇಲೂ ಡಿಪೆಂಡ್ ಆಗಲ್ಲ, ನಿಮ್ ಜೀವನ ಯಾರಿದ್ರು ಯಾರ್ ಬಿಟ್ಟು ಹೋದ್ರು ಕೂಡ ನಡೆದೇ ನಡೆಯುತ್ತೆ. ತುಂಬಾನೇ ಸ್ಟ್ರಾಂಗ್ ಆಗಿ ಸ್ಟ್ಯಾಂಡ್ ತಗೊಂಡು ನಿಂತ್ಕೊಳ್ಳೋ ಅಂತ ಪರ್ಸನ್ ನೀವು. ಇಲ್ಲ ಲೈಕ್ ಯುನೋ ಕೆಲವೊಂದ್ಸರಿ ಏನಂದ್ರೆ ಒಂಥರ ಬಾಸಿ ಟೈಪ್ ಇದ್ದಾಗ ಸ್ವಲ್ಪ ನಾನ್ ಹೇಳ್ದಂಗ್ ಕೇಳ್ಬೇಕು, ಇದ್ಯಾಕ್ ಹಿಂಗಾಗ್ತಿದೆ, ಅದ್ಯಾಕ್ ಹಂಗಾಗ್ತಿದೆ ಅಂತ ಹೇಳಿ ಹೇಳಿ ಕೇಳ್ತಾರಲ್ಲ, ಅದ್ರಿಂದ ಅಪೋಸಿಟ್ ಪರ್ಸನ್ಗೂ ಕೂಡ ಸ್ವಲ್ಪ ಇರುಸು ಮುರುಸು ಆ ತರ ಆಗ್ಬೋದು. ಸೊ ಆ ಪರ್ಸನ್ ಕೂಡ ಅದನ್ನೇ ಥಿಂಕ್ ಮಾಡ್ತಿದ್ದಾರೆ, ಸ್ವಲ್ಪ ಬಾಸಿ ಇದ್ದಾರೆ, ನಾನು ಹೋದ್ರೆ ಮತ್ತೆ ಮೆಸಪ್ ಮಾಡೋದಕ್ಕೆ ಬಿಡಲ್ಲ, ಇನ್ ಕೇಸ್ ಏನಾದ್ರು ಮೆಸಪ್ ಮಾಡೋದಕ್ಕೆ ನಾನು ಟ್ರೈ ಮಾಡಿದ್ರು ಕೂಡ ನನಗೆ ಏನ್ ಮಾಡ್ಬೇಕು ಅದನ್ನೇ ಮಾಡೇ ಮಾಡ್ತಾರೆ, ಈವನ್ ಸೆಕೆಂಡ್ ಚಾನ್ಸ್ ಕೊಡೋದಕ್ಕೂ ಕೂಡ ಯೋಚನೆ ಮಾಡಬಹುದು ಅಂತ ಯೋಚನೆ ಮಾಡ್ತಿದ್ದಾರೆ. ಇನ್ನು ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ಟೆನ್ ಆಫ್ ಕಪ್ಸ್ ಬಂದಿದೆ. ಟೆನ್ ಆಫ್ ಕಪ್ ಬಂದ್ಬಿಟ್ಟು ಒಂದು ಬ್ಯೂಟಿಫುಲ್ ಪಾಸಿಟಿವ್ ಎನರ್ಜಿ ಇರುವಂತ ಕಾರ್ಡು ಗೈಸ್. ಒಂಥರ ಕಂಪ್ಲೀಷನ್ ಕಾರ್ಡ್ ಇದು, ಒಂಥರ ಫ್ಯಾಮಿಲಿ ಕಟ್ಕೊಳ್ಬೇಕು ಅಂತ ಆಸೆ ಇರತ್ತಲ್ಲ ಆ ತರ ಕಾರ್ಡು.
ಮೇ ಬಿ ಎಲ್ಲರಿಗೂ ಅಲ್ಲ, ಇಲ್ಲಿ ಕೆಲವೊಬ್ಬರಿಗೆ ಮಾತ್ರ ಆ ಪರ್ಸನ್ ಮತ್ತೆ ಬರ್ಬೇಕು ಅಂತ ಹೇಳಿ ಹೋಗಿ ಮಾತಾಡ್ಬೋದೇನೋ ಅಂತ ಯೋಚನೆ ಮಾಡ್ತಿದ್ದಾರೆ. Because ten of cups ಯಾವಾಗ್ಲೂ ಪಿ ಒಬ್ರನ್ನೊಬ್ರು ಜೊತೆ ಮಾಡುವಂಥದ್ದು, ಪೀಪಲ್ are coming together ಅಂತ ಹೇಳ್ತಾರಲ್ಲ, ಮತ್ತೆ ಇನ್ನು ಒಳ್ಳೆ ಟೈಮು ಅನುಭವಿಸುವಂಥದ್ದು, ಹೊಸ ಹೊಸ ಕ್ಷಣಗಳನ್ನ ಅನುಭವಿಸೋದು, ಆ ಒಂದು ಹಳೆ ಕ್ಷಣಗಳು ಯಾವ ತರ ಚೆನ್ನಾಗಿತ್ತು ಅದನ್ನೇ ಮತ್ತೆ ನಾವು ರಿಪೀಟ್ ಮಾಡ್ಬೇಕು ಅಂತ ಹೇಳಿ ಅವ್ರ ಮನ್ಸಲ್ಲಿ ಬರ್ಬೋದು, ಮತ್ತೆ ಕಟ್ಕೋಬೇಕು ಅಂತ ಹೇಳಿ ಬರ್ಬೋದು. ಆ ಅವ್ರೇನೋ ನಿಮ್ ಕಡೆಯಿಂದ ನೋಡ್ತಿರ್ಬೋದು, ನೀವೇ ಬರ್ತೀರೇನೋ ಅಂತ ಹೇಳ್ಬಿಟ್ಟು. ಇನ್ನು ಕೆಲವೊಂದ್ಸರಿ ಏನಾಗುತ್ತೆ ಅಂದ್ರೆ ಲೈಕ್ ಇವನು ಹೋದ್ರೆ ಎಷ್ಟ್ ಚೆನ್ನಾಗಿರತ್ತೇನೋ, ಮತ್ತೆ ಅದೇ ಹೊಸ ಜೀವನ ಸಿಗ್ಬೋದೇನೋ, ಯಾಕೆ ನಾನು ಟ್ರೈ ಮಾಡಬಾರ್ದು ಅಂತ ಯೋಚನೆ ಮಾಡ್ತಿರ್ಬೋದು. ಸೊ ಇದೊಂದು positive card. Most of the time ಆ ಒಂದು ಪರ್ಸನ್ಗೆ ನಿಮ್ ಜೊತೆ ಮೆಸಪ್ ಮಾಡಕ್ ಆಗಲ್ಲ ಅಂತಾನು ಗೊತ್ತು. ಎಲ್ಲೋ ಒಂದ್ ಕಡೆ ಬಂದು ಮತ್ತೆ ಮಾತಾಡ್ಸಿ ಮತ್ತೆ ಎಲ್ಲ ಸರಿ ಮಾಡ್ಕೊಳ್ಳೋಣ ಅಂತ ಕೂಡ ಎಲ್ಲೋ ಒಂದ್ ಕಡೆ ಯೋಚನೆ ಮಾಡ್ತಿದ್ದಾರೆ. ಇದೊಂದು ಪಾಸಿಟಿವ್ ಕಾರ್ಡ್ ಆಗಿರೋದ್ರಿಂದ ಡೆಫಿನೆಟ್ಲಿ ನಿಮ್ ಕಡೆಯಿಂದ ರೆಸ್ಪಾಂಡ್ ಬರ್ಲಿ, ನಾನು ಕೂಡ ರೆಸ್ಪಾಂಡ್ ಮಾಡೋಣ ಅಂತ ಥಿಂಕ್ ಮಾಡ್ತಿರ್ಬೋದು ಈ ಪರ್ಸನ್. ಸೊ ನೋಡಿ ಗೈಸ್, ಯಾರಿಗೆಲ್ಲ ಮತ್ತೆ ಆ ಪರ್ಸನ್ ಕರೆಕ್ಟ್ ಆಗಿದ್ದಾರೆ, ಮತ್ತೆ ಸರಿ ಮಾಡ್ಕೋಬಹುದು ಅಂತ ಇದ್ರೆ ನೀವು ಕೂತು ಮಾತಾಡ್ಕೊಳ್ಳೋ ಅಂತ ಪ್ರಯತ್ನಗಳನ್ನ ಮಾಡಿದ್ರೆ ರಿಲೇಶನ್ಶಿಪ್ ಸರಿ ಹೋಗುವಂತ ಚಾನ್ಸಸ್ ಕಾಣಿಸ್ತಾ ಇದೆ. ಸೊ ಗೈಸ್, ಇದು ಇವತ್ತಿನ ಒಂದು ಹೋಪ್ಫುಲಿ ರೆಸೊನೇಟ್ ಆಗಿದೆ ಅಂತ ಅನ್ಕೊಂಡು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ನಂಬರ್ ಮೆನ್ಷನ್ ಮಾಡಿದ್ದೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ನಿಮ್ಗೆ ವಿಡಿಯೋ ಬಗ್ಗೆ ಏನ್ ಅನ್ನಿಸ್ತು ಅಂತ ಹೇಳಿ ಒಂದು ಕಾಮೆಂಟ್ ಮೂಲಕ ತಿಳಿಸಿ, ನೋಡೋಣ ಎಷ್ಟು ಜನಕ್ಕೆ ರೆಸೊನೇಟ್ ಆಗುತ್ತೆ ಅಂತ ಹೇಳಿ. Thank you so much guys, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thanks.